ಕಾಂಗ್ರೆಸ್ ಸರ್ಕಾರದ ಮೇಲೆ ಮೂಡಾ ಕೇಸಲ್ಲಿ 3,000ರಿಂದ 4,000 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಬಿಜೆಪಿ ನಾವು ಹೋರಾಟವನ್ನ ಮಾಡಿದ್ವಿ. ವಿಧಾನಸಭೆಗಡೆನೂ ಕೂಡ ನಾನು ಹೋರಾಟ ಮಾಡಿದ್ದೆ, ಅದ್ರ ಬಗ್ಗೆ ಮಾತಾಡಿದ್ದೀನಿ. ಹೊರಗಡೆನೂ ಕೂಡ ನಮ್ಮ ಕಾರ್ಯಕರ್ತರು ಪ್ರತಿಭಟನೆ ಹೋರಾಟ ನಾವೆಲ್ಲ ಮಾಡಿದ್ದೀವಿ. ನಾವೆಲ್ಲರೂ ಕೂಡ ಸಿಬಿಐ ತನಿಖೆ ಕೊಡಬೇಕು, ಇದು 3,000ರಿಂದ 4,000 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ನಾವು ಅವತ್ತು ಹೋರಾಟ ಮಾಡಿದ್ವಿ. ಈಗಾಗಲೇ ಇಡಿ ಅವರು ಸುಮಾರು 300-400 ಕೋಟಿ ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕೊಂಡಿದ್ದಾರೆ. ಇನ್ನು ತನಿಖೆ ನಡೀತಾ ಇದೆ. ಇನ್ನು ಹಗರಣಗಳ ಮೇಲೆ ಹಗರಣಗಳು ಮೂಡಾದಲ್ಲಿ ಆಚೆ ಬರ್ತಾ ಇದೆ. 14 ಸೈಟು ಸಿದ್ದರಾಮಯ್ಯನವರು ವಾಪಸ್ ಕೊಟ್ಟಿದ್ದಾರೆ ಅಂದ್ರೆ ಇದರಲ್ಲಿ ತಪ್ಪಾಗಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ. ಮತ್ತೆ ಇನ್ನು 1500 ಸೈಟ್ಗಳಿಗೂ ಹೆಚ್ಚು ಸೈಟ್ಗಳು ಇನ್ನು ವಾಪಸ್ ಬರಬೇಕಾಗಿದೆ ಮೂಡಾಗೆ. ಈಗಾಗಲೇ ಅದು ತನಿಖೆ ಆಗ್ತಾ ಇದೆ. ಈಗ ಲೋಕಾಯುಕ್ತ ತನಿಖೆ ಇದುವರೆಗೂ ಒಂದು ಆಸ್ತಿಯನ್ನ ಮುಟ್ಗೋಲಾಗ್ತದೆ, ಒಂದು ಆಸ್ತಿಯನ್ನ ಮುಟ್ಗೋಲಾಗ್ತದಿಲ್ಲ, ಒಬ್ಬರನ್ನ ಅರೆಸ್ಟ್ ಮಾಡಿಲ್ಲ.